ಮಿಥುನ ರಾಶಿ. ಈಗ ನವೆಂಬರ್ ತಿಂಗಳ ಮಿಥುನ ರಾಶಿಯ ಮಾಸಿಕ ಭವಿಷ್ಯವನ್ನು ನೋಡೋಣ. ನಾವು ಹಿಂದಿನ ತಿಂಗಳಲ್ಲಿ ತಿಳಿಸಿದಂತೆ ನಿಮಗೆ ಈ ತಿಂಗಳಲ್ಲಿ ಪೂರ್ತಿ ಗುರುಬಲ ಸಿಗಲಿದೆ. ಗುರುವು ನಿಮ್ಮ ಎರಡನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿ ಗೋಚರಿಸುವುದರಿಂದ ಕುಟುಂಬದಲ್ಲಿ ನಿಮ್ಮ ಪ್ರತಿಷ್ಠೆ ಹೆಚ್ಚಾಗಲಿದೆ. ಕುಟುಂಬದವರಿಂದ ನಿಮಗೆ ಉನ್ನತ ಸ್ಥಾನಮಾನ ದೊರೆಯಲಿದೆ. ನಿಮ್ಮ ಮಾತುಗಳು ಧನಾತ್ಮಕವಾಗಿ ಪರಿಣಾಮ ಬೀರಿ ಎಲ್ಲರ ಗಮನ ಸೆಳೆಯಲಿದೆ. ನೀವು ಅಧ್ಯಾಪಕ ವೃತ್ತಿಯವರಾದರೆ ನೀವು ಪಾಠ ಮಾಡುವ ಶೈಲಿಯು, ಮಾತನಾಡುವ ಶೈಲಿಯು, ವಿವರಣೆ ನೀಡುವ ಶೈಲಿಯು ಎಲ್ಲರ ಗಮನ ಸೆಳೆದು ನಿಮಗೆ ಗೌರವ ಲಭಿಸಲಿದೆ. ಹಾಗೆಯೇ ಇದರಿಂದ ನಿಮ್ಮ ಸಂಪಾದನೆಯು ಹೆಚ್ಚಾಗಬಹುದು. ಪ್ರಮೋಷನ್, ವಿಶೇಷ ಭತ್ಯೆಯಂತಹ ಅವಕಾಶಗಳು ಸಿಗಬಹುದು. ನೀವು ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಈ ಸಂದರ್ಭದಲ್ಲಿ ಅದು ಬಹುತೇಕವಾಗಿ ವಾಸಿಯಾಗಬಹುದು. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಹೆಚ್ಚಾಗಬಹುದು. ಅವಿವಾಹಿತರಿಗೆ ಉತ್ತಮ ಸಂಬಂಧಗಳು ಕೂಡಿ ಬರಬಹುದು. ವಿವಾಹಿತರಾದರೆ ನಿಮ್ಮ ಸಂಬಂಧಗಳು ಇನ್ನಷ್ಟು ಬಲಿಷ್ಠಗೊಳ್ಳಬಹುದು. ಉದ್ಯೋಗದಲ್ಲಿ ಉನ್ನತವಾದ ಪ್ರಗತಿಯಿದೆ. ವಿದ್ಯಾರ್ಥಿಗಳಿಗೆ ಇದು ಉತ್ತಮ ಸಮಯ. ವಾದ ಚರ್ಚೆಗಳಲ್ಲಿ ಗೆಲುವು. ವಕೀಲ ವೃತ್ತಿಯವರಿಗೆ ಯಶಸ್ಸು. ನಿಮ್ಮ ಪಂಚಮ ಹಾಗೂ ದ್ವಾದಶಾಧಿಪತಿಯಾದ ಶುಕ್ರನು ಇದೇ ತಿಂಗಳ 2ನೇ ತಾರೀಖಿನಂದು ತನ್ನ ಸ್ವಂತ ಮನೆಯಾದ ತುಲಾ ರಾಶಿಯಲ್ಲಿ ಗೋಚರಿಸಲಿದ್ದಾನೆ. ಈ ಸಮಯದಲ್ಲಿ ನೀವು ಕಲೆಗಳಲ್ಲಿ ಆಸಕ್ತಿ ತೋರಿಸಬಹುದು. ಸ್ತ್ರೀ ಸ್ನೇಹಿತರಿಂದ ಉತ್ತಮವಾದ ಸಹಾಯ ಲಭ್ಯವಾಗಬಹುದು. ವಿದ್ಯಾರ್ಥಿಗಳಿಗೆ ತಮ್ಮ ಪ್ರತಿಭೆಯನ್ನು ತೋರಿಸಲು ಇದು ಉತ್ತಮ ಸಮಯ. ಅವಿವಾಹಿತರಿಗೆ ಉತ್ತಮ ಸಂಬಂಧಗಳು ಕೂಡಿ ಬರಬಹುದು. ಮಕ್ಕಳಿಂದ ನಿಮ್ಮ ಪ್ರತಿಷ್ಠೆ ಹೆಚ್ಚಾಗುತ್ತದೆ. ಅನಗತ್ಯ ಖರ್ಚುಗಳು ಉಂಟಾಗಬಹುದು. ಖರ್ಚುಗಳ ಬಗ್ಗೆ ಸ್ವಲ್ಪ ಗಮನ ಕೊಡುವುದು ಅಗತ್ಯವಾಗಿದೆ. ಹಾಗೆಯೇ ನಿಮ್ಮ ಷಷ್ಠಾಧಿಪತಿ ಹಾಗೂ ಲಾಭಾಧಿಪತಿಯಾದ ಕುಜನು ತನ್ನ ಸ್ವಂತ ಮನೆಯಾದ ವೃಶ್ಚಿಕ ರಾಶಿಯಲ್ಲಿ ಗೋಚರಿಸುವುದರಿಂದ ನಿಮ್ಮ ಸಾಲಬಾಕಿಗಳು ಸಂದಾಯವಾಗುತ್ತದೆ. ನಿಮ್ಮ ಜಾತಕದಲ್ಲಿ ಕುಜನು ಶುಭನಾಗಿದ್ದರೆ ಖಂಡಿತವಾಗಿ ಈ ಸಮಯದಲ್ಲಿ ನಿಮ್ಮ ಆರೋಗ್ಯ ಸಮಸ್ಯೆಗಳು ಸುಧಾರಿಸುತ್ತದೆ. ಶತ್ರುಗಳ ಸಂಖ್ಯೆ ಕಡಿಮೆಯಾಗುತ್ತದೆ. ನಿಮ್ಮ ಅಷ್ಟಮ ಹಾಗೂ ನವಮಾಧಿಪತಿಯಾದ ಶನಿ ಗ್ರಹವು ಈಗಾಗಲೇ ದಶಮ ಭಾವದಲ್ಲಿ ಸ್ಥಿತನಾಗಿದ್ದಾನೆ. ಇದು ನಿಮ್ಮ ಉದ್ಯೋಗ ಹಾಗೂ ವ್ಯಾಪಾರದಲ್ಲಿ ಅಭಿವೃದ್ಧಿ ಕಾಣಲು ಸಹಾಯಕವಾಗಿದೆ. ಈ ಸಮಯದಲ್ಲಿ ಗುರುವಿನ ದೃಷ್ಟಿ ಶನಿಯ ಮೇಲೆ ಬೀಳುವುದರಿಂದ ಖಂಡಿತವಾಗಿ ನಿಮಗೆ ಉದ್ಯೋಗದಲ್ಲಿ ಪ್ರಮೋಷನ್ ಸಿಗಬಹುದು ಅಥವಾ ಆದಾಯದಲ್ಲಿ ಅಭಿವೃದ್ಧಿ ಕಾಣಬಹುದು.
ದಿನಾಂಕ 16ರಿಂದ ಸೂರ್ಯನೂ ಕೂಡ ಕುಜನ ಮನೆ ಸೇರುವುದರಿಂದ ನಿಮಗೆ ಸೂರ್ಯನ ನೀಚ ಫಲಗಳು ಕಡಿಮೆಯಾಗುತ್ತವೆ. ನಿಮಗೆ ಆರ್ಥಿಕ ನೆರವು ಸಿಗಬಹುದು. ಭೂಮಿಯ ವಿಚಾರಗಳಲ್ಲಿ ಶುಭವಿದೆ. ಹಾಗೆಯೇ ಬುಧನೂ ಕೂಡ ಈ ಸ್ಥಾನದಲ್ಲಿ ಸೇರುವುದರಿಂದ ತಾಯಿಯಿಂದ ಸಹಕಾರ ಸಿಗಲಿದೆ. ಒಟ್ಟಿನಲ್ಲಿ ಹೇಳುವುದಾದರೆ, ಈ ತಿಂಗಳಲ್ಲಿ ನಿಮಗೆ ಗುರುಬಲ ಲಭಿಸುವುದರಿಂದ ನಿಮಗೆ ಯಾವುದೇ ಸಮಸ್ಯೆಗಳು ಇಲ್ಲ. ನೀವು ಧಾರ್ಮಿಕ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುತ್ತೀರಿ. ಚಿಕ್ಕ ಪುಟ್ಟ ಆರೋಗ್ಯ ಸಮಸ್ಯೆಗಳು ನಿವಾರಣೆಯಾಗುತ್ತದೆ. ಗುರುಹಿರಿಯರೊಂದಿಗೆ ಗೌರವಗಳು ಲಭಿಸುತ್ತವೆ. ಗುರುಗಳನ್ನು ಆರಾಧಿಸುವುದರಿಂದ ಶ್ರೇಯಸ್ಸು ಇನ್ನಷ್ಟು ಹೆಚ್ಚಾಗುತ್ತದೆ.